ರಾಮ ಮಂದಿರ ಮಂತ್ರಾಕ್ಷತೆ ಸ್ವಾಗತಿಸಿ ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆ ನೀಡಿದ ಶಾಸಕ ಸಿದ್ದು ಪಾಟೀಲ್. ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯಲ್ಲಿ ಲೋಕಾರ್ಪಣೆಗೆ ಸಿದ್ಧವಾಗಿ ನಿಂತಿರುವ ಆದರ್ಶ ಪುರುಷ ಭಗವಾನ್ ಶ್ರೀರಾಮನ ಭವ್ಯ ರಾಮ ಮಂದಿರದಲ್ಲಿ ಪೂಜಿಸಲ್ಪಟ್ಟ ಮಂತ್ರಾಕ್ಷತೆಯನ್ನು ಇಂದು ಹುಮ್ನಾಬಾದ್ ಶಾಸಕರ ನಿವಾಸದಲ್ಲಿ ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲರವರು ಸ್ವಾಗತಿಸಿಕೊಂಡು ಶ್ರೀರಾಮ ಸೇವಕರನ್ನು ಅಭಿನಂದಿಸಿ ಮಂತ್ರಾಕ್ಷತೆಗೆ ಪೂಜೆ ಸಲ್ಲಿಸಿ ಸ್ಥಳೀಯರ ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆಯನ್ನು ವಿತರಿಸಿ ಜನವರಿ ಇಪ್ಪತ್ತೆರಡರಂದು ಮನೆಗಳಲ್ಲಿ ರಾಮಜ್ಯೋತಿ ಬೆಳಗಿಸಲು ತಿಳಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಗೋಪಕೃಷ್ಣ ಮೊಹಾಳೆ, ಗಿರೀಶ್ ತುಂಬಾ, ಸಹೋದರರಾದ ಸಂತೋಷ್ ಪಾಟೀಲ್, ಡಾಕ್ಟರ್ ಭದ್ರೇಶ್ ಪಾಟೀಲ್, ಸಂಗಮೇಶ ಪಾಟೀಲ್, ಶಿವರಾಜ್ ರಾಜೋಳೆ, ರಾಜು ಭಂಡಾರಿ ಮತ್ತು ಶ್ರೀನಾಥ್ ದೇವಣಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ವರ್ಷ ಅರ ಮನ್ಯಾಗ ಹೋಗಿ ತಪ್ಪಂತ ಹೇಳ.
ಅವರೇ ಅಯೋಧ್ಯೆಲಿಂದ ಅಕ್ಷತ ಬಂದವ. ಇಪ್ಪತ್ತೆರಡು ತಾರೀಕಿಗೆ ರಾಮರ್ದು ಮೂರ್ತಿ ಇದು ಮಾಡ್ಲತ್ತಾರಲ್ಲ, ಪ್ರಾಣ ಪ್ರತಿಷ್ಠಾಪನೆ. ಇವು ಅಕ್ಷತ ಬಂದವ ಅಲ್ಲಿಂದ ಅಯೋಧ್ಯೆಲಿಂದ. ಇವು ದೇವ್ರ ಮ್ಯಾಗ ಇದು ಹಾಕ್ರಿ, ಇಲ್ಲಿ ಮುಡಿ ಕಟ್ಟಿ ಇಟ್ಬೋದು. ಹಾ, ಬರ್ರಿ, ಇಲ್ಲಿ ಬರವ.
ಹಾ.
ಹಾ, ಇವು ಅಕ್ಷತ ಅವರಿ ಅಯೋಧ್ಯೆಲಿಂದ ಬಂದಾವ.
ಹೌದು. ಹಾ ಹಾ.
ದೇವ್ರ ಬಲ್ಲಿ ಮುಡು ಕಟ್ರೆ ಇಡ್ಬೋದು, ದೇವ್ರ ಮ್ಯಾಗ ಹಾಕ್ ಇದು ಮಾಡ್ಬೋದು.
ಆಯ್ತು.
ಅವತ್ತು ಇಪ್ಪತ್ತೆರಡು ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಅದ ರೀ.
ಹಾ. ಹೌದೌದು.
ಅಲ್ಲಿ ಏನಂದ್ರ ಐದ್ ದೀಪ ಹಚ್ಚಿರಿ
ರಾಮರ್
ಹಾ, ಆಯ್ತು.
ರಾಮನ ಮನೆಗೆ ರೀ ದೀಪ.
ಮನೆಗೆ ಐದು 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 ದೀಪ ಹಚ್ಬೇಕು ಅಷ್ಟೇ.
ಹಾ ಹಾ.
ಹಾ?
ಇಲ್ಲ ಇಲ್ಲ ಇಲ್ಲ, ಇಲ್ಲ.
ಇದಕ್ಕೇನಿಲ್ಲ, ಇದಕ್ಕೇನಿಲ್ಲ. ಇವು ಅಕ್ಷತ ಕೂಡ ಅವು ಅಷ್ಟೇ.
ಮೊದಲು ಒಂದ್ಸಲ ತಗೊಂಡಿದೇವಲ್ರಿ ನಿಧಿ, ಎರಡು ವರ್ಷ ತಗೊಂಡಿದೇವಲ್ಲ.
ಕಟ್ಲಾಕ್ ತಗೊಂಡಿದ್ದ ಕಟ್ಲಾಕ್ ಕೊಟ್ರೆ ಎಲ್ಲ ಎಲ್ಲಾ ಭಕ್ತರು ಕೊಟ್ಟಿದ್ದ ಇದ್ರಲಿಂದ ದೇವಸ್ಥಾನ ಕಟ್ಟಬಿಡು ದೊಡ್ಡದು.
ಹಾ ಹಾ. ಹೌದೌದು.
ಈಗ ಏನ್ ಮಾಡತ್ರ ಮೂರ್ತಿ ಪ್ರತಿಷ್ಠಾಪನೆ ಅದ ಅಷ್ಟೇ.
ಮಾತ್ರ ಬಸ್ ತಾರೀಕಿಗೆ ಅದ. ಹಾ.
ಹಾ?
ಕೂಡ್ ಮುಂಚಾರ ಚಾ ಮಾಡ್ಯಾರ.
ಇಲ್ಲ, ಮತ್ತೆ ಕೊಟ್ಟು ಬರ್ಬೇಕು.
ಹಾ. ಕಾಫಿ.
ಇವು ದೇವರ ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡ್ರಿ. ದೇವ್ರು ಯಾವಾಗ ಕರೆದನ ಅವಾಗ ಹೋಗಿ ಅಲ್ಲಿ ದೇವ್ರ ಬಲ್ಲಿ ಇದು ಅಕ್ಷತ ಅಲ್ಲಿ ಅರ್ಪಣೆ ಮಾಡ್ರಿ.
ಅಕ್ಕಿ ಕಾಳು ಹಾಕ್ರಿ.
ಇದು ಈ ಕಡೆ ತೋರ್ ಫೋಟೋ ಒಂದು ಈ ಕಡೆ.
ಹಿಂಗೆ ತೋರಿ. ಈ ಕಡೆ ತಿರ್ಗ, ಈ ಕಡೆ ತಿರ್ಗ.
ದೀಪ್ ಇಪ್ಪತ್ತೆರಡು ತಾರೀಕು ಸಾಯಂಕಾಲ ಐದು ದೀಪ ಹಚ್ಚಿರಿ ರಾಮನ ಹೆಸರು ಮೇಲೆ ರೀ.
ಇಪ್ಪತ್ತೆರಡು ತಾರೀಕು ಸಂಜೆ ಪರಿ ಪೂಜೆ ನಡೆದು ಪೂಜಾ ಪುನಸ್ಕಾರ ಮನೆಗೆ ಚಾಲು ಇರ್ಲಿ.
ಹೆಂಗ್ ದೀಪ?
ಇಪ್ಪತ್ತೆರಡನೇ ತಾರೀಕು ಒಂದು ಫೋಟೋ ಹೊರಗೆ ಇಳಿಸ್ಕೊಬರ್ರಿ ಬರ್ರಿ ಅದು.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.